ಬರ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬರ್ಲೇಬೇಕು, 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 ಬರ್ಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಧಿಕ್ಕಾರ, ಧಿಕ್ಕಾರ. ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಂದಾಯ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಡಿಸಿಗೆ, ಆರ್ಐಗೆ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು, ಬರ್ಲೇಬೇಕು, ಬೇಕು, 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 ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಸರ್, ಇಲ್ಲ ಸರ್.
ನೀವು 2 ದಿನ ಅಂದವ್ರು ಮತ್ತೆ ವಾರಕ್ಕೆ ಹೋಗಿದ್ದೀರಾ.
ನಾನು ಇವತ್ತು ಫೈಲ್ ಇವಾಗ ಹೋಗಿದ್ದೆ, ಹುಡ್ಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಸರಿ ಸರ್, ಇವತ್ತು ಉಡ್ಸ್ಕೊಂಡು ನಾಳೆ ಬನ್ನಿ.
ಸರ್ ಅಲ್ಲ ಸರ್, ಎಷ್ಟು ಅದೇ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರಾದ್ರೂ ಒಂಚೂರು ಸರ್ವೆ ಆಗ್ಬೇಕು ಅಂದ್ರೆ ಎಷ್ಟು ಬೇಗ ಮಾಡ್ತೀರಾ ಗೊತ್ತಾ? ಒಂದೇ ದಿವಸದಲ್ಲಿ ಮಾಡ್ತೀರಾ.
ಅದೇ ದುಡ್ಡು ಯಾರು ದುಡ್ಡಿರೋರು ಬಂದ್ರು ಅಷ್ಟೇ ತಾನೇ ನೀವು.
ಇದು ಊರ್ ವಿಚಾರಕ್ಕೆ ಎಲ್ಲ ಮಾಡ್ಬೇಕು.
ನಿಮ್ದು ZP ಅವ್ರದ್ದು, MLA ಅವ್ರದ್ದು, MP ಅವ್ರದ್ದು, ಮಿನಿಸ್ಟರ್ದು ಎಲ್ಲ ಹೀಗೆ ಟೈಮ್ ತಗೊಂತೀರಾ ಸರ್?
ಯಾರ್ದು ಮಾಡ್ತಾ ಇದೀರಿ ನೀವು? ಊರ್ ವಿಚಾರಕ್ಕೆಲ್ಲ ಮಾಡ್ಬೇಕಾಗಿತ್ತು.
ಮಿನಿಸ್ಟರ್ ಫೈಲ್ ಹುಡುಕಿ ಅಂತಾರೆ, ಒನ್ ವೀಕ್ ಟೈಮ್ ಕೇಳ್ತೀರಾ ನೀವು ಮಿನಿಸ್ಟರ್ ಹತ್ರ?
ಒಂದೇ ಒಂದ್ ಸೆಕೆಂಡ್ ಅಲ್ಲಿ ಹುಡ್ಕೊಡ್ತೀರಾ ನೀವು.
1 ಅವರ್ 1 ಸೆಕೆಂಡ್ ಅಲ್ಲಿ ಬರುತ್ತೆ
ಒಂದು ತಹಶೀಲ್ದಾರ್ ಅವರು ನಿಮ್ಗೆ ಒಂದು ಫೈಲ್ ಹುಡುಕಿ ಅಂತಾರೆ, ಒಂದು ಕಡತ ತಗೊಳ್ಳಿ ಅಂತ ಹೇಳ್ತಾರೆ, ಒನ್ ವೀಕ್ ಟೈಮ್ ಕೇಳ್ತೀರಾ? ಯಾಕೆ ಬಡವರು ಅಂದ್ರೆ ಅಸಡ್ಡೆ ನಿಮ್ಗೆ? ನಾಳೆ ಯಾರು ತೀರ್ಕೊಂಡ್ರೆ ಇದೇ ರಸ್ತೆಯಲ್ಲಿ ಹಾಕ್ತೀವಿ ನಾವು.
ಅಲ್ಲೇನ್ ನಾವ್ ವೋಟ್ ಮಾಡಲ್ಲ, ಏನ್ ಇದಿಲ್ಲ ಅಂತ ಅದು ನಮ್ದು.
ಇಲ್ಲಿ ಕೆರೆ ಹೆಂಗಳ ಎಲ್ಲವರೆಗೂ ಬರುತ್ತೆ ಪ್ರವೀಣ್?
ನಿಲ್ಕೊಳ್ರ, ಒಬ್ರು ಹಾಕಕ್
ಸರ್. ಸರ್ವೆ ಮಾಡಕ್ಕೆ ನಿಮಗೆ ಕೊಟ್ಟಿದೀವಿ. ಎಷ್ಟು ತಿಂಗಳಾಯ್ತು ಕೊಟ್ಟು?
ಸರ್, ಸರ್ವೆಗೆ ಬಂದಿಲ್ಲ ಇದುವರೆಗೂ. ಕೆರೆ ಅಂಗಳ ಮಾಡಕ್ಕೆ
ನೀವು ಕೆರೆ ಕೊಟ್ಟು ಬರ್ತಾರೆ, ಒಂದ್ ವಾರ
ಕೆರೆನೂ ಬಂದಿಲ್ಲ.
DC ಅವ್ರಿಗೂ ಹೋಗಿದ್ವಿ.
ಬರ್ತಾರೆ, ಒಂದ್ 5 ದಿನ ಬರ್ತಾರೆ ಅಂದ್ರು
ಬಂದಿಲ್ಲ. ಕೆರೆ 10,000ದಿಂದ 10 ವರ್ಷದಿಂದ ಮಾಡ್ತಾನೆ ಇದ್ದಾರೆ.
ಕೆರೆ ಸರ್ವೆ ಆಗ್ಬೇಕು ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಅವ್ರಿಗೆ, DC ಅವ್ರಿಗೆ, ಲೋಕಾಯುಕ್ತದಲ್ಲೂ
ಕೆರೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಈ ರಸ್ತೆಯಲ್ಲಿ ಹಾಕೋಬೇಕು ಸತ್ತೋದ್ರೆ.
DC ಅವ್ರಿಗೂ ಇವತ್ತು ಕೊಟ್ಟಿದೀವಿ, ಮತ್ತೆ ಲೋಕಾಯುಕ್ತಗೂ ಕೊಟ್ಟಿದೀವಿ ಕೆರೆ ಸರ್ವೆ ಆಗ್ಬೇಕು ಅಂತ. ಇದುವರೆಗೂ ಸರ್ವೆ ಆಗಿಲ್ಲ
ಸರ್. ಇವರೇ ಬಿ ಸಾಹೇಬ್ರು ಹೇಳೋರೆ ಬರ್ತೀವಿ, ಒಂದ್ ವಾರದಲ್ಲಿ ಬರ್ತಾರೆ ಅಂತ.
3-4 ವರ್ಷದಿಂದ ಕೆರೆ ಕೊಟ್ಟಿರ ಸರ್ ಇದು.
ಬಂದಿಲ್ಲ ಅವಾಗ ಕೂಡ.
ಸರ್.
3-4
ಇವತ್ತು ಕೆರೆ
ಎಷ್ಟೇ ನೋಡೋಣ ಅಂತ.
ವರ್ಷದಿಂದ ಒಂದ್ ದಿವ್ಸನೂ ಮಾಡಿಲ್ಲ ಇದು ಬಂದು.
ಜಾಗನೂ ಟ್ರೆಸ್ ಪಾಸ್ ಆಗಿದೆ, ಕೆರೆ ಜಾಗನೂ ಟ್ರೆಸ್ ಪಾಸ್ ಆಗಿದೆ.
ನಿಜ ಹೇಳ್ತಾ ಇರೋದು, 3-4 ವರ್ಷದಿಂದನು DC ಸಾಹೇಬ್ರು ಯಾರು DK Ravi ಇದ್ರು ನೋಡಿ, ಅವಾಗ ಆಗಿರೋದು ಸುಷ್ಮಾ ಕೂಡ.
ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಅಡ್ಡಂ ಸಣ್ಣ.
ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ ಹೊತ್ತು ಅವತ್ತಿಂದನೂ ಸರ್ವೆ ಆಗಿಲ್ಲ ಈ ಕೆರೆ. ಮೋಪರಹಳ್ಳಿ ಗ್ರಾಮದಲ್ಲಿ ಸರ್ವೆ ಅನ್ನೋದು ಮಾಡಿಲ್ಲ.
ಯಾರನ್ನ ಒಬ್ರೊಬ್ರು ಗ್ರಾಮಸ್ಥರಲ್ಲಿ ಬೇಡ ಅಂದ್ರೆ ಅಷ್ಟೇ.
ಸುತ್ತಮುತ್ತಲಿನ ಗ್ರಾಮದಲ್ಲೆಲ್ಲ ಮಾಡವ್ರೆ. ಬೆಳಗಾನಹಳ್ಳಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದಲ್ಲೂ ಮಾಡವ್ರೆ.
ಸರ್,
DK Ravi ಇದ್ದಾಗಿಂದನೂ ಈ ಕೆರೆ ಇದಾಗಿಲ್ಲ ಸರ್ವೆ. ಏನಕ್ಕೆ ಏನು ಅಧಿಕಾರ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾರು ಏನು ಮಾಡ್ತಾ ಇದ್ದಾರೆ? ಓಟ್ ಬೇಕಾದಾಗ ಮಾತ್ರ ಬರ್ತಾರೆ, ಓಟ್ ಹಾಕ್ಸ್ಕೊಳ್ತಾರೆ, ಹೋಗ್ತಾರೆ ಹೊತ್ತು ಏನು ಒಂಚೂರು ಕೂಡ ಬಡವ್ರಿಗೆ ಇಲ್ಲ ಸಾರ್ವಜನಿಕರಿಗೆ ಒಂದು ಕೆಲಸನೂ ಮಾಡಿಲ್ಲ, ಮಾಡೋದು ಇಲ್ಲ ಸರ್ಕಾರ ಅನ್ನೋದು. ನಿಜ ಹೇಳ್ತಾ ಇರೋದು, ನಿಜ ಹೇಳ್ತಾರೆ ಸರ್ ಇದು.
ಸರ್, ಈಗ ಕೆರೆ ಸರ್ವೆ ಅಧಿಕಾರನ PDO ಅವ್ರಿಗೆ ಕೊಟ್ಟಿದ್ದಾರೆ.
ಈ ಕೆರೆ ಅಂತೂ ಸರ್ವೆನೇ ಆಗಿಲ್ಲ.
ಬೇರೆ ಕೆರೆಗಳು ಸರ್ವೆ ಆಗಿದೆ, ಈ ಕೆರೆ ಇದುವರೆಗೂ ಸರ್ವೆ ಆಗಿಲ್ಲ. PDO Ramesh ಅವರು ಇದುವರೆಗೂ ಕೆರೆ ಬಂದು ಈ ಸಮಸ್ಯೆ ಏನು ಅಂತ ಕೇಳಿಲ್ಲ.
ಅವ್ರು ಬರೋದೇ ಇಲ್ಲ ಈಗ, ಅವ್ರು ಈ ಕಡೆನೆ ಬರಲ್ಲ.
ನಾವೇ
ಕೆರೆನೂ ಇದು ಮಾಡಲ್ಲ.
DK Ravi ಸರ್ವೆ ಯಾರು?
ಪಂಚಾಯತ್ ಇಲ್ಲ ಗೊತ್ತಿಲ್ಲ.
ರಮೇಶ್, PDO Ramesh ಅವರು ನಮ್ಮ ಪಂಚಾಯತಿಯಲ್ಲಿ ಇದ್ದಾರೆ ಅಂತಾನೂ ಗೊತ್ತಿಲ್ಲ.
ಅವ್ರು ಏನು ಏನು ಬರೋದೇ ಇಲ್ಲ ಅವ್ರು ಈ ಕಡೆ. ಯಾವ ಊರು ನಾವೇ ಜನಗಳು ಹೋಗ್ತಾ ಇದ್ರೆ ಟೇಬಲ್ ಕಡೆಗೆ ಇದ್ರೆ ಇನ್ನು ಜನಗಳೆಲ್ಲಿ ಬರ್ತಾರೆ?
ಅವ್ರನ್ನ ಕೇಳಿದ್ರೆ ಎಲ್ಲ ಬೇರೆ ಕಡೆ ಎರಡು ಕಡೆ ಹಾಕಿದ್ದಾರೆ ನಮ್ಗೆ, ಅಲ್ಲೂ ನೋಡ್ಬೇಕು ಇಲ್ಲೂ ನೋಡ್ಬೇಕು ಅಂತಾರೆ.
ಎಲ್ಲ ಅವ್ರಿಗೆ ಅಲ್ಲಿಗೆ ಆಫೀಸ್ ಹತ್ರ ಕರ್ಸ್ಕೊಂತಾರೆ.
ಸರ್, PDO Ramesh ಅವ್ರಿಗೆ ಈ ಪಂಚಾಯತಿನಲ್ಲಿ ಅವ್ರು ನಮ್ಮೂರಿಗೆ ಇದುವರೆಗೂ ಬರ್ತಿಲ್ಲ, ಇಲ್ಲಿ ಸಮಸ್ಯೆಗಳೇನು ಅಂತ ಕೇಳೋದೇ ಇಲ್ಲ.
ಮತ್ತೆ ನೀರ್ ಬಿಲ್ ಬೇಕಾದ್ರೆ ಅವ್ರು ಕಳಿಸ್ತಾರೆ ಹುಡುಗರ್ನ, ನೀರ್ ಬಿಲ್ ಕಲೆಕ್ಷನ್ ಮಾಡ್ಕೊಂಬ ಅಂತ. ಮತ್ತೆ ಇನ್ನು ಊರು ಜ್ಞಾಪಕ ಇರಲ್ಲ ಮೋಪ್ರಳ್ಳಿಗೆ.
ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು ಎಲ್ಲ ಇದ್
ಇದೆಲ್ಲ
ಎಲ್ಲ ಟೈಮ್
ಮಾಡ್ತಾರೆ ಸರ್.
ಕಟ್ಟಿಲ್ಲ ಅಂದ್ರೆ ಬಂದು ಕರೆಂಟ್ ಬಿಲ್ ಕಟ್ಟಿಲ್ಲ
ತಗೊಂಡು ಹೋಗ್ತಾರೆ.
ಕೆರೆದು ರೋಡ್.
ಅಂದ್ರೆ.